ನಮಸ್ತೆ ವೀಕ್ಷಕರೇ, ಓಂ ಶ್ರೀ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನೋಡಿ, ಸಿರಿಧಾನ್ಯಗಳ ಹಿಟ್ಟನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವು ಸಿರಿಧಾನ್ಯಗಳು ಪಾಕೆಟ್ಗಳು, ಇವೆಲ್ಲ ಅರ್ಧ ಕೆಜಿ ಪಾಕೆಟ್ ಇವು. ಇದರ ಹೆಸರು ಬರಗು ಅಂತೇಳ್ಬಿಟ್ಟು. ಇದು ಕೂಡ ಪ್ರೋಟೀನ್ ಅಂಶ ಇರ್ತಕ್ಕಂತಹ ಅಕ್ಕಿ. ಇದು ಹರ್ಕ, ಇದರಲ್ಲೂ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ಮತ್ತು ಇದು ಸಾಮೆ ಅಕ್ಕಿ, ಇದರಲ್ಲಿ ಫೈಬರ್ ಕಂಟೆಂಟ್ ಭಾಳ ಇರುತ್ತೆ. ಹಿಂದಿನ ಕಾಲದಲ್ಲೆಲ್ಲ ಇವನ್ನ ತುಂಬ ಯಥೇಚ್ಛವಾಗಿ ಉಪಯೋಗಿಸ್ತಾ ಇದ್ದರು. ಆದರೆ ಇತ್ತೀಚೆಗೆ ಇವುಗಳ ಬಳಕೆ ಕಡಿಮೆ ಆಗಿದೆ. ಮತ್ತು ಇದು ಕೊರಲೆ, ಇದರಲ್ಲಿ ಪೋಷಕಾಂಶಗಳು ತುಂಬ ಜಾಸ್ತಿ ಇರ್ತವೆ. ಮತ್ತು ಇದನ್ನು ಸಾವಯವ ಸಿರಿಧಾನ್ಯ ಅಂತೇಳಿ ಕರೀತಾರೆ ಇದನ್ನು. ಮತ್ತು ಇದು ಊದಲು, ಇದು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯ ಅಂಶ ಇರ್ತಕ್ಕಂಥ ಅಕ್ಕಿ. ಇದ್ರ ಜೊತೆಗೆ 1 ಕೆಜಿ ನವಣಕ್ಕಿ. ಇವೆಲ್ಲ ಪಾಕೆಟ್ ಅರ್ಧ ಕೆಜಿ ಈ 5 ಅಕ್ಕಿಗಳು. ಈ ನವಣಕ್ಕಿ ಮಾತ್ರ 1 ಕೆಜಿ ತೊಗೊಂಡಿದ್ದೀನಿ. ಇದು ಇನ್ನೇನು ನವಣಕ್ಕಿ ಎಲ್ಲರಿಗೂ ಗೊತ್ತೇ ಇದೆ. ಇದ್ರ ಜೊತೆಗೆ 1 ಕೆಜಿ ಜೋಳ, ಬಿಳಿ ಜೋಳ, ಇದು ಬಿಜಾಪುರದ ಜೋಳ ಅಂತಾರೆ. ಮತ್ತು ಇದು ಸಜ್ಜೆ 1 ಕೆಜಿ. ಈ ಎಲ್ಲ ಅಕ್ಕಿಗಳನ್ನು ಈಗ ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಣಗಿಸ್ಬೇಕು. ಅಂಗಡಿಯಿಂದ ತರಬೇಕಾದ್ರೆ ಪಾಲಿಶು ಅಥವಾ ಎಲ್ಲ ಚೆನ್ನಾಗಿ ಪ್ಯಾಕೆಟ್ ಮಾಡೇ ಕೊಟ್ಟಿರ್ತಾರೆ. ಆದ್ರೂ ಕೂಡ ಅದರಲ್ಲಿ ಧೂಳು ಕಸ ಏನೂ ಇಲ್ಲದೇ ಇದ್ರೂ ಕೂಡ ಒಂದು ಸಾರಿ ನೀರಿನಲ್ಲಿ ಚೆನ್ನಾಗಿ ತೊಳೆದ್ರೆ ತುಂಬ ಒಳ್ಳೆಯದು. ನಾವು ಯಾವುದೇ ಒಂದು ಹಿಟ್ಟನ್ನಾಗಲಿ ತೊಳೆದ್ಬಿಟ್ಟು ಬಿಸಿಲಿಗೆ ಚೆನ್ನಾಗಿ ಒಣಗಿಸಿ ಹಿಟ್ಟು ಮಾಡಿಸಿಟ್ರೆ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಕೈಯಲ್ಲಿ ಮುಟ್ಟಿದ್ದು ಧೂಳು ಕಸ ಎಲ್ಲ ಏನೇ ಇದ್ದರೂ ಕೂಡ ನೀಟಾಗಿ ತೊಳೆದಾಗ ಎಲ್ಲ ಕೊಳೆ ಹೋಗುತ್ತೆ. ಈ ಎಲ್ಲ ಅಕ್ಕಿಗಳನ್ನು ಒಂದು ಟಬ್ಬಲ್ಲಿ ಹಾಕ್ಬಿಟ್ಟು ನೀರಾಕಿ ಚೆನ್ನಾಗಿ ತೊಳಿತಾ ಇದ್ದೀನಿ ನೋಡಿ. ಸಾಮಾನ್ಯವಾಗಿ ರೆಡಿಮೇಡ್ ಹಿಟ್ಟು ಬೇಕಾದಷ್ಟು ಎಲ್ಲ ಥರದ ಹಿಟ್ಟುಗಳು ಸಿಗ್ತವೆ. ಆದರೆ ನಾವು ಮನೆಯಲ್ಲೇ ಹಿಟ್ಟು ತಯಾರಿಸಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿರಿ, ಇತ್ತೀಚಿನ ದಿನಗಳಲ್ಲಿ ನಾವು ತಿಂತಕ್ಕಂಥ ಆಹಾರ ಏನಿದೆ ಅದರಲ್ಲೇ ನಮಗೆ ಅನೇಕ ರೋಗಗಳು ಬರೋ ಸಾಧ್ಯತೆ ಇದೆ. ಹಿಂದಿನ ಕಾಲದಲ್ಲಿ ಈ ಥರದ ಅಕ್ಕಿಗಳನ್ನೆಲ್ಲ ಬಳಸ್ತಾ ಇದ್ದಿದ್ದರಿಂದ ಗ್ಯಾಸ್ಟ್ರಿಕ್ ಅಂದರೆ ಏನಂತಲೇ ಗೊತ್ತಿರಲಿಲ್ಲ ಅವ್ರಿಗೆ. ಆದರೆ ಈಗಿನ ಕಾಲದಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ಗ್ಯಾಸ್ಟ್ರಿಕ್ ಅನ್ನೋದೊಂದು ದೊಡ್ಡ ಸಮಸ್ಯೆ ಆಗಿದೆ. ಅದಕ್ಕೆ ಕಾರಣ ನಾವೇನು ತಯಾರು ಮಾಡ್ತೀವಲ್ಲ ಆಹಾರ, ಈಗಿನ ಏನು ಕೆಮಿಕಲ್ಸ್ ಎಲ್ಲ ಹಾಕಿಬಿಟ್ಟು ಧಾನ್ಯಗಳು, ದವಸ ಧಾನ್ಯಗಳನ್ನು ಏನು ಬೆಳೀತಾರಲ್ಲ ಆ ರಾಸಾಯನಿಕ ಗೊಬ್ಬರದಿಂದ, ಅದರಿಂದನೇ ನಮ್ಗೆ ಎಷ್ಟೋ ಆರೋಗ್ಯದ ಸಮಸ್ಯೆಗಳು ಬರ್ತಾ ಇದ್ದಾವೆ. ಅದಕ್ಕೋಸ್ಕರ ಅಟ್ಲೀಸ್ಟ್ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಆರೋಗ್ಯನ ಕಾಪಾಡ್ಕೊಳ್ಳೋದಕ್ಕೆ ಸ್ವಚ್ಛತೆಯಿಂದ ನಾವು ಆಹಾರವನ್ನು ತಯಾರಿಸೋದಾಗಿರ್ಬೋದು, ಆಹಾರದ ಸಾಮಗ್ರಿಗಳನ್ನು ನಾವು ರೆಡಿ ಮಾಡ್ಕೊಳ್ಳೋದಾಗಿರ್ಬೋದು, ನಾವೇ ಸ್ವತಃ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಹಿಟ್ಟು ಮಾಡಬೇಕಾದ್ರೆ ಅವ್ರು ಯಾವ ರೀತಿ ಹಿಟ್ಟು ಮಾಡಿರ್ತಾರೆ ಅನ್ನೋದು ನಮಗೆ ಅಷ್ಟೊಂದು ಕರೆಕ್ಟಾಗಿ ಗೊತ್ತಿರಲ್ಲಲ್ವ. ಹಾಗಾಗಿ ನಾವು ಕೈಯಿಂದನೇ ಕಾಳುಗಳನ್ನು ಡೈರೆಕ್ಟಾಗಿ ತಗೊಂಡು ಬಂದು ನೇರವಾಗಿ ನಾವೇ ಹಿಟ್ಟು ಮಾಡೋದ್ರಿಂದ ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಚೆನ್ನಾಗಿ ನೀರೆಲ್ಲ ಹಾಕಿ ಎಲ್ಲ ತೊಳೆದ್ಬಿಟ್ಟು ಅದನ್ನು ಒಂದು ಬಟ್ಟೆಯಲ್ಲಿ ನೀರೆಲ್ಲ ಬಸಿದ್ಬಿಟ್ಟು ನಾನು ನಂತರ ಅದನ್ನು ನೀರು ಬಸಿಯೋಕೆ ಇಟ್ಟಿದ್ದೀನಿ. ನೆಕ್ಸ್ಟು ನವಣಕ್ಕಿ, ಜೋಳ ಮತ್ತು ಸಜ್ಜೆ ಇವು ಮೂರು ಸಪ್ರೇಟ್ ತೊಳ್ಕೊತಾ ಇದ್ದೀನಿ.
ಎಲ್ಲವನ್ನು ಕೂಡ ನೀರಲ್ಲಿ ಚೆನ್ನಾಗಿ ತೊಳೆದು ಒಂದು ಬಟ್ಟೆನಲ್ಲಿ ಹಾಕಿ ನೋಡಿ. ಅದು ತೊಳಿಬೇಕಾದ್ರೆ ಸ್ವಲ್ಪ ಮಣ್ಣು ಧೂಳು ಕಸ ಇಲ್ಲದೆ ಇರೋವಂಥ ಜಾಗದಲ್ಲಿ ನೀಟಾಗಿ ತೊಳ್ಕೊಬೇಕು. ಸುತ್ತ ಮಣ್ಣು ಮಳ್ಳು ಏನಾದರೂ ಇದ್ದರೆ ಮತ್ತೆ ಆ ಕಾಳಿಗೆ ಅಂಟ್ಕೊಂಡ್ರೆ ಹಿಟ್ಟೆಲ್ಲ ತುಂಬ ಕಸ ಕಡ್ಡಿ ಆಗಿಬಿಡುತ್ತೆ. ಮಣ್ಣಿನ ಮರಳಿನ ಕಣಗಳು ಇಲ್ಲದೆ ಇರೋವಂಥದ್ದು ಚೆನ್ನಾಗಿ ನೀಟಾಗಿ ತೊಳೆದಿರೋವಂಥ ಪ್ಲೇಸಲ್ಲೇ ಇವನ್ನೆಲ್ಲ ಚೆನ್ನಾಗಿ ತೊಳ್ಕೊಬೇಕು. ನೋಡಿ, ಎಲ್ಲ ಚೆನ್ನಾಗಿ ತೊಳೆದು ನೀರು ಬಸಿಯೋದಕ್ಕೆ ಇಟ್ಟಿದ್ದೀನಿ. ನೀರು ಬಸ್ದಾದ ನಂತರ ಬಿಸಿಲಿನಲ್ಲಿ ಚೆನ್ನಾಗಿ ಹರಡು ಬಿಸಿಲಿಗೆ ಒಣಗಿಸ್ಬೇಕು. ಈ ರೀತಿ ಸ್ವಲ್ಪ ಎತ್ತರದ ಸ್ಥಳದಲ್ಲಿ ಒಣಗಿಸಿದ್ರೆ ಬೆಟರು. ಯಾಕೆಂದರೆ ನೆಲದ ಮೇಲೆ ಗಾಳೀಲಿ ಬರ್ತಕ್ಕಂತಹ ಧೂಳಿನ ಕಣಗಳು ಅಕ್ಕಿಗೆ ಸೇರ್ಕೋಬಹುದು. ಹಾಗಾಗಿ ಸ್ವಲ್ಪ ಎತ್ತರವಾದ ಸ್ಥಳದಲ್ಲಿ ತೊಳೆದು ಒಣಗಾಕಿದರೆ ಒಳ್ಳೆಯದು. ಇದು ಕನಿಷ್ಠ ಅಂದರೂ 2 ದಿನನಾದ್ರು ಚೆನ್ನಾಗಿ ಬಿಸಿಲು ಕಾಯ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬಿಸಿಲಿನಲ್ಲಿ 2 ದಿನ ಒಣಗಾಕಬೇಕು. ನೋಡಿ, ಇವು ಚೆನ್ನಾಗಿ ಒಣಗಿದೆ. ಈಗ ಇವನ್ನೆಲ್ಲ ಯಾವ ರೀತಿ ಮಿಕ್ಸ್ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿರಿ. ಇದ್ರ ಜೊತೆಗೆ ಏನೇನು ಮತ್ತು ಬೇರೆ ಇನ್ನೂ ಬೇರೆ ಏನೇನು ಕಂಟೆಂಟ್ ಹಾಕ್ಬೋದು ಅನ್ನೋದನ್ನು ನೋಡಿ. ಇದು ಸಿರಿಧಾನ್ಯಗಳು. ಈಗ ಅದ್ರ ಜೊತೆಗೆ ಸಜ್ಜೆ, ನವಣೆ ಅಕ್ಕಿ ಏನು ಇಟ್ಟಿದ್ನಲ್ಲ ಅವದೆರಡನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಆಲ್ರೆಡಿ 2 ದಿನ ಒಣಗಿಸಿದ್ದೀನಿ ಚೆನ್ನಾಗಿ ಬಿಸಿಲಲ್ಲಿ. ಏನಾದರೂ ಸ್ವಲ್ಪ ಕಾಳು ಅಕ್ಕಿ ಕಾಳು ಬಾಯಾಗ ಕಟ್ಕೊಂಡ್ರೆ ಅದು ಗೊತ್ತಾಗುತ್ತೆ ಒಣಗಿದೆಯೋ ಇಲ್ಲೋ ಅಂತ. ಚೆನ್ನಾಗಿ ಒಣಗಿದವನ್ನ ಈಗ ಮಿಕ್ಸ್ ಮಾಡಿ, ಈಗ ಅಷ್ಟನ್ನು ಒಂದೇ ಸರಿಗೆ ಹಾಕ್ಸಿದ್ರೆ ಹಿಟ್ಟು ಹಾಳಾಗುತ್ತೆ ಅಂತೇಳ್ಬಿಟ್ಟು ನಾನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿ. ಈಗ ಅದಕ್ಕೆ 1/4 kg ಉದ್ದಿನಬೇಳೆ, 100 ಗ್ರಾಮು ಮೆಂತ್ಯ. ನಾನಿಲ್ಲಿ 4.5 kg ಅಕ್ಕಿ ಇರೋದಕ್ಕೆ ಏನು ಮಾಡಿದ್ದೀನಿ ಅಂದರೆ 2 kg ಅಷ್ಟೇ ಹಿಟ್ಟು ಮಾಡಿಸ್ತಾ ಇದ್ದೀನಿ. ಆ 2 kgಗೆ ಒಂದು ಅರ್ಧ kg ಜೋಳ, 1/4 kg ಉದ್ದಿನಬೇಳೆ, 100 ಗ್ರಾಮು ಮೆಂತ್ಯ ಇಷ್ಟನ್ನು ಹಾಕಿ ರೆಡಿ ಮಾಡಿಟ್ಟಿನಿ ನೋಡಿ. ಈಗ ಇದನ್ನು ಹಿಟ್ಟು ಮಾಡಿಸಿದ್ದೀನಿ. ಈ ರೀತಿ ಬಂದಿದೆ ಹಿಟ್ಟು. ಇದನ್ನು ನಾವು ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದನ್ನು ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಇದು.